ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬದುಕಿನ ರೀತಿ ಮತ್ತು ಜೀವನದಲ್ಲಿ ಎದುರಿಸಬೇಕಾದ ನಿಜವಾದ ಅಂಶಗಳು. ಬದುಕು ಎಂಬುದು ಒಂದು ನಿರಂತರ ಯಾನ. ಅದರಲ್ಲಿ ಸಂತೋಷ, ದುಃಖ, ಸವಾಲುಗಳು ಮತ್ತು ಜಯಗಳು ಸೇರಿಕೊಂಡಿರುತ್ತವೆ. ಬದಲಾವಣೆ ಅನಿವಾರ್ಯ. ಕಾಲ ಯಾವಾಗಲೂ ಒಂದೇ ತರಹ ಇರದು. ಸೊಗಸಿನ ಕ್ಷಣಗಳು ಕಷ್ಟದ ಹೊತ್ತಿನಂತೆಯೇ ತಾತ್ಕಾಲಿಕವಾಗಿ. ಯಾವುದೂ ಶಾಶ್ವತವಲ್ಲ. ನಮ್ಮ ಸಂಬಂಧಗಳು, ಹಣ, ಆರೋಗ್ಯ ಎಲ್ಲವೂ ಒಂದು ಹಂತದಲ್ಲಿ ಬದಲಾವಣೆಯಾಗುತ್ತವೆ. ಆದರೆ ನಮ್ಮ ನೆನಪುಗಳು ಮಾತ್ರ ಉಳಿಯುತ್ತವೆ. ಕಷ್ಟಗಳು ಜೀವನದ ಭಾಗ. ಸವಾಲುಗಳು ನಮ್ಮನ್ನು ಹತಾಶೆಗೊಳಿಸಲು ಅಲ್ಲ, ಬದಲಾಗಿ ನಮ್ಮನ್ನು ಮತ್ತಷ್ಟು ಶಕ್ತಿಶಾಲಿ ಮಾಡಲು. ಸಂತೋಷ ಒಳಗಿನಿಂದ ಬರುತ್ತದೆ. ಧನ, ಸಂಪತ್ತು, ಹೆಸರು ಹಾಗೂ ಅಧಿಕಾರ ತಾತ್ಕಾಲಿಕ. ಸಂತೋಷ ಕೊಡಬಹುದು, ಆದರೆ ನಿಜವಾದ ನೆಮ್ಮದಿ ನಮ್ಮ ಮನಸ್ಸಿನಲ್ಲಿದೆ. ಎಲ್ಲರಿಗೂ ತಮ್ಮದೇ ಆದ ಪಯಣ, ಪ್ರತಿಯೊಬ್ಬರೂ ತಮ್ಮದೇ ಆದ ಕತೆ ಹೊಂದಿದ್ದಾರೆ. ಹೀಗಾಗಿ ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದು ಅರ್ಥಹೀನ. ನಂಬಿಕೆ ಮತ್ತು ಸದ್ಯಕ್ಕಿರುವ ಬದುಕನ್ನು ಆನಂದಿಸಬೇಕು. ಭವಿಷ್ಯವನ್ನು ಯೋಚಿಸುತ್ತಾ ಪ್ರಸ್ತುತ ಜೀವನವನ್ನು ನಿರ್ಲಕ್ಷಿಸಬಾರದು. ಒಳ್ಳೆಯ ಮನಸ್ಸು, ಸಹಾನುಭೂತಿ ಮುಖ್ಯ. ಹಣ, ಹುದ್ದೆ, ಯಶಸ್ಸು ಎಲ್ಲವೂ ಬೇಗನೆ ಮಾಯವಾಗಬಹುದು. ಆದರೆ ಒಳ್ಳೆಯತನ ಮತ್ತು ಸ್ನೇಹ ಮಾತ್ರ ಶಾಶ್ವತ. ಅತ್ಯಾಸೆ ಮತ್ತು ಅಹಂಕಾರ ನಾಶಕ್ಕೆ ಕಾರಣ. ಸರಳತೆ ಮತ್ತು ಸೌಜನ್ಯ ನಿಮ್ಮನ್ನು ನಿಜವಾದ ಸಂತೋಷದ ಹಾದಿಯತ್ತ ಕರೆದೊಯ್ಯುತ್ತದೆ. ನಾವೇ ನಮ್ಮ ಜೀವನದ ಶಿಲ್ಪಿಗಳು. ನಮ್ಮ ನಿರ್ಧಾರಗಳು ಮತ್ತು ಮನೋಭಾವ ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಜೀವನದ ಅರ್ಥಪೂರ್ಣವಾಗಿರಲಿ. ಕೊನೆಗೆ ಹಣ, ಹೆಸರು, ವಿದ್ಯೆ ಎಲ್ಲವಕ್ಕಿಂತ ನಂಬಿಕೆ, ಪ್ರೀತಿಯ ಸಂಬಂಧಗಳು ಮತ್ತು ಉತ್ತಮ ಹೃದಯವೇ ಜೀವನಕ್ಕೆ ಅರ್ಥ ನೀಡುತ್ತವೆ. ಸಮಯ ಅಮೂಲ್ಯ. ಕಳೆದು ಹೋದ ಸಮಯವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಅದನ್ನು ಸೂಕ್ತವಾಗಿ ಬಳಸಿ. ನಾವು ಒಬ್ಬರೇ ಬಂದಿದ್ದೇವೆ, ಒಬ್ಬರೇ ಹೋಗಬೇಕಾಗುತ್ತದೆ. ಸಂಬಂಧಗಳು, ಸ್ನೇಹಿತರು, ಸಂಪತ್ತು ಮತ್ತು ಎಲ್ಲವನ್ನೂ ಇಲ್ಲೇ ಉಳಿಯುತ್ತವೆ. ಆದರೆ ನಮ್ಮ ಒಳ್ಳೆಯ ಕೆಲಸಗಳು ಮಾತ್ರ ನೆನಪಾಗಿ ಉಳಿಯುತ್ತವೆ.
ಇತರರ ಆಲೋಚನೆಗಳಿಗೆ ಹೆಚ್ಚು ಮಹತ್ವ ಕೊಡಬೇಡಿ. ಜನರು ನಿಮಗೆ ಏನೆಂದುಕೊಂಡರೂ ನಿಮ್ಮ ಜೀವನದ ಗುರಿ ಮತ್ತು ಮೌಲ್ಯಗಳು ಮುಖ್ಯ. ಎಲ್ಲರಿಗೂ ತೊಂದರೆಗಳಿವೆ. ಯಾರು ಎಷ್ಟೇ ಸುಖವಾಗಿ ಕಾಣಿಸಿಕೊಂಡರೂ ಅವರಿಗೂ ತಮ್ಮದೇ ಆದ ಸಮಸ್ಯೆಗಳಿರುತ್ತವೆ. ಸಾಧನೆಯ ಪಥ ಸುಲಭವಿಲ್ಲ. ಜೀವನದಲ್ಲಿ ಯಾವ ಉತ್ತಮವಾದದ್ದಾದರೂ ಸಾಧಿಸಲು ಶ್ರಮ ಮತ್ತು ಸಿಡುಕು ಅಗತ್ಯ. ಕ್ಷಮಿಸಬೇಕು, ಆದರೆ ಹೋದ ಪಾಠವನ್ನು ನೆನಪಿಟ್ಟುಕೊಳ್ಳಬೇಕು. ಕ್ಷಮಿಸುವುದು ಶಾಂತಿಯ ಮೆಟ್ಟಿಲು, ಆದರೆ ಅದೇ ತಪ್ಪನ್ನು ಪುನರಾವರ್ತಿಸಬಾರದು. ಅಂತಿಮವಾಗಿ ಏನೂ ನಮ್ಮದೇ ಅಲ್ಲ. ಆಸ್ತಿಪಾಸ್ತಿ, ಹೆಸರು, ಪ್ರಸಿದ್ಧಿ, ಸಂಬಂಧಗಳು ಎಲ್ಲವೂ ತಾತ್ಕಾಲಿಕ. ನಮ್ಮ ನಡವಳಿಕೆಯಷ್ಟೇ ಉಳಿಯುತ್ತದೆ. ಮರೆತುಬಿಡುವುದು ಒಂದು ಕಲೆ. ಎಲ್ಲದರಲ್ಲೂ ಹಳೆಯ ನೆನಪುಗಳನ್ನು ಹಿಡಿದುಕೊಂಡು ಕೊರಗಬೇಡಿ. ಕೆಲವೊಮ್ಮೆ ಮುಂದುವರಿಯುವುದು ಉತ್ತಮ. ಬದುಕು ಸರಳ, ಆದರೆ ನಾವು ಅದನ್ನು ಜಟಿಲಗೊಳಿಸುತ್ತೇವೆ. ಅತಿಯಾದ ಆಲೋಚನೆ, ಹಂಬಲಗಳು ಮತ್ತು ಹೋಲಿಕೆಗಳಿಂದ ಜೀವನ ಅನಗತ್ಯ ತಲೆನೋವಾಗಿ ಬಿಡುತ್ತದೆ. ನಿಮ್ಮ ಜೀವನದ ಮುಖ್ಯ ಪಾತ್ರಧಾರಿ ನೀವೇ. ಇತರರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದಕ್ಕಿಂತ ನೀವು ನಿಮ್ಮ ಬಗ್ಗೆ ಹೇಗಿರಬೇಕು ಎಂಬುದೇ ಹೆಚ್ಚು ಮುಖ್ಯ. ನಾವು ಜೀವನವನ್ನು ಸರಳವಾಗಿ, ಆನಂದದಿಂದ ಮತ್ತು ಹೃದಯಪೂರ್ವಕವಾಗಿ ಬಾಳಿದಾಗ ಮಾತ್ರ ಅದರಲ್ಲಿ ಅರ್ಥ ಇರುತ್ತದೆ. ಸಂಕಟ, ಸವಾಲು, ಸಂತೋಷ ಎಲ್ಲವೂ ಬದುಕಿನ ಭಾಗ. ಅದನ್ನು ಸ್ವೀಕರಿಸಿ, ನಿಮ್ಮದೇ ಆದ ದಾರಿ ಕಂಡುಕೊಳ್ಳಿ ಮತ್ತು ಹೃದಯಪೂರ್ವಕ ಬದುಕು ನಡೆಸಿ. ಸ್ನೇಹಿತರೆ, ನಿಮಗೆ ನನ್ನ ಚಾನಲ್ ಇಷ್ಟವಾದಲ್ಲಿ ಒಂದು ಲೈಕ್, ಕಾಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.